Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿದು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನು ತಿಳಿಸ್ತಾ ಇದ್ದೀನಿ ಅಂತಂದರೆ, ನೀವು ಇವಾಗ ಆಲ್ರೆಡಿ ಸುದ್ದಿ ತುಂಬ ಕಡೆ ಹರಿದಾಡ್ತಾ ಇದೆ. ಏನಂದರೆ, ಇನ್ನು ಮುಂದೆ ಜನವರಿಯಿಂದ ಗ್ಯಾಸ್ ಸಿಲಿಂಡರ್ ಬೆಲೆ ಐನೂರು ರೂಪಾಯಿ ಅಂತೆ. ಈ ಐನೂರು ರೂಪಾಯಿಗೆ ಗ್ಯಾಸ್ ಸಿಲಿಂಡರ್ ನಿಮಗೆ ಸಿಗಬೇಕಂದ್ರೆ ನೀವು ಈ ಕೆಲಸನ ಕಡ್ಡಾಯವಾಗಿ ಮಾಡಲೇಬೇಕು. ಅಂದರೆ ನಿಮ್ಮ ಗ್ಯಾಸ್ ಬುಕ್ಕಿಗೆ ಇ ಕೆ ವೈ ಸಿ ಆಗಬೇಕು ಅಂತೇಳಿ ಸುಳ್ಳು ಸುದ್ದಿನ ಹಬ್ಸಿದ್ದಾರೆ. ಹಾಗಾದರೆ ನಿಜವಾಗ್ಲೂ ಇ ಕೆ ವೈ ಸಿ ಮಾಡಿಸ್ಬೇಕಾ, ನಿಜವಾಗ್ಲೂ ಐನೂರು ರೂಪಾಯಿಗೆ ಸಿಗುತ್ತಾ, ಎಲ್ಲನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಇವಾಗ ಆಲ್ರೆಡಿ ಎಲ್ಲ ಕಡೆಯೂ ಸುದ್ದಿ ಹರಿದಾಡ್ತಾ ಇದೆ. ಎಲ್ಲ ಗ್ಯಾಸ್ ಗ್ಯಾಸ್ ಏಜೆನ್ಸಿ ಮುಂದೆನೂ ಕೂಡ ತುಂಬ ಜನ ಕ್ಯೂವಲ್ಲಿ ನಿಲ್ತಾ ಇದ್ದಾರೆ. ನಾನು ಕೂಡ ನೋಡಿದೆ, ನಾನು ಮೊನ್ನೆ ಟೌನಿಗೆ ಹೋಗಿದ್ದೆ, ಅವಾಗ ನೋಡಿದೆ ತುಂಬ ಜನ ಕ್ಯೂವಲ್ಲಿ ನಿಂತಿದ್ದಾರೆ. ಬಿಸಿಲು, ಎಷ್ಟು ಬಿಸಿಲಲ್ಲಿ ಅಷ್ಟೊಂದು ನಿಂತ್ಕೊಂಡು ಮಾಡಿಸೋ ಅವಶ್ಯಕತೆಯೇ ಇಲ್ಲ. ಈ ಸುಳ್ಳು ಸುದ್ದಿನ ಹಬ್ಸಿದ್ದಾರೆ. ಏನಂತಂದರೆ ಎಲ್ಲರಿಗೂ ಕೂಡ ಐನೂರು ರೂಪಾಯಿಗೆ ಜನವರಿಯಿಂದ ಗ್ಯಾಸ್ ಸಿಲಿಂಡರ್ ಕೊಡ್ತಾರಂತೆ, ಎಲ್ಲರೂ ಕೂಡ ಇ ಕೆ ವೈ ಸಿನ ಮಾಡಿಸ್ಲೇಬೇಕಂತ ಹೇಳಿದ್ದಾರೆ. ಇಲ್ಲಿ ಎಲ್ಲರಿಗೂ ಕೂಡ ಕೊಡೋದಿಲ್ಲ. ಇಲ್ಲಿ ಉಜ್ವಲ ಕನೆಕ್ಷನ್ ಯಾರೆಲ್ಲ ತೊಗೊಂಡಿದ್ರೆ ಅವ್ರಿಗೆ ಮಾತ್ರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಅದು ಇನ್ನೂ ಕ್ಲಿಯರ್ ಇಲ್ಲ. ಒಟ್ಟು ಹೇಳಿದ್ದಾರೆ ಅಷ್ಟೇ, ಕ್ಲಿಯರಾಗಿ ಇನ್ನೂ ಬಂದಿಲ್ಲ ನಾವು ಜನವರಿಯಿಂದನೇ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಈ ಇ ಕೆ ವೈ ಸಿನ ಮಾಡಿಸ್ಬೇಕು ಅಂತ ಹೇಳಿರೋದು ನಮ್ಮ ಸರ್ಕಾರ. ಯಾಕೆ ಅಂದರೆ ಇವಾಗ ಎರಡೆರಡು ಕನೆಕ್ಷನ್ ತೊಗೊಂಡಿರ್ತಾರಂತಲ್ವ, ಅದನ್ನು ಕಂಡುಹಿಡಿಯೋದಕ್ಕೋಸ್ಕರ ಇಲ್ಲಿ ನೀವು ಇ ಕೆ ವೈ ಸಿ ಮಾಡಿಸ್ಬೇಕು ಅಂತ ಹೇಳಿದ್ದಾರೆ. ಬಟ್ ಐನೂರು ರೂಪಾಯಿಗೆ ಅಂತ ಇನ್ನೂ ಕೂಡ ಗ್ಯಾರಂಟಿ ಆಗಿ ತಿಳಿಸಿಲ್ಲ. ರಾಜಸ್ಥಾನಲ್ಲಿ ಹೇಳಿದರು, ಎಲೆಕ್ಷನಲ್ಲಿ ಏನಾದರೂ ನಾವು ಬಿ ಜೆ ಪಿ ಸರ್ಕಾರ ಬಂತು ಅಂದರೆ ನಾವು ನಾನ್ನೂರೈವತ್ತು ರೂಪಾಯಿಗೆ ಗ್ಯಾಸ್ ಸಿಲಿಂಡರ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಇವಾಗ ಪ್ರೆಸೆಂಟ್ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಕೊಡ್ತಾ ಇದ್ದಾರೆ ಅಂದರೆ ಉಜ್ವಲ ಕನೆಕ್ಷನ್ ಆರುನೂರು ರೂಪಾಯಿಗೆ ಕೊಡ್ತಾರೆ. ಈಗ ಐನೂರು ರೂಪಾಯಿ ಕೊಡ್ತಾ, ಇನ್ನು ಜನವರಿಂದ ಐನೂರು ರೂಪಾಯಿ ಕೊಡ್ತೀವಿ ಅಂತ ಎಲ್ಲೋ ಒಂದು ಕಡೆ ಬಂದಿದೆ ಮಾಹಿತಿ, ಇನ್ನೂ ಕ್ಲಿಯರಾಗಿ ಬಂದಿಲ್ಲ. ಆದರೆ ಈ ಜನ ಏನು ಮಾಡ್ತಿದ್ದಾರೆ ಅಂತಂದರೆ ಎಲ್ಲರಿಗೂ ಕೂಡ ಆರುನೂ ಐನೂರು ರೂಪಾಯಿಗೆ ಕೊಡ್ತಾರಂತೆ, ಎಲ್ಲರೂ ಕೂಡ ಇ ಕೆ ವೈ ಸಿ ಮಾಡಿಸ್ಬೇಕಂತೆ ಅಂತೇಳಿ ತುಂಬ ಜನ ಹೋಗಿ ಕ್ಯೂ ನಿಲ್ಲೋದು, ಬೆಳಗ್ಗೆಯಿಂದ ಸಂಜೆವರೆಗೂ ಕಾಯೋದು. ಅಲ್ಲಿ ಗ್ಯಾಸ್ ಏಜೆನ್ಸಿಯಲ್ಲಿ ಕೆಲಸ ಮಾಡ್ತಾರಲ್ಲ ಅವ್ರಿಗೂ ಕೂಡ ತುಂಬಾ ಕಷ್ಟ ಆಗ್ತಾ ಇದೆಯಂತೆ. ಜನಗಳನ್ನ ನೋಡಿ ಎಲ್ಲರೂ ಕೂಡ ಇ ಕೆ ವೈ ಸಿ ಮಾಡ್ಸೋಕೆ ಹೋಗ್ತಿದ್ದಾರಲ್ವ, ಹೇಳಿದ್ರು ಕೇಳ್ತಾನೆ ಇಲ್ಲ, ಇದು ಎಲ್ಲರಿಗೂ ಫ್ರೀ ಇಲ್ಲ, ಉಜ್ವಲ ಕನೆಕ್ಷನ್ ಅವ್ರಿಗೆ ಮಾತಾ ಅಂತ ಹೇಳಿದ್ರು ಕೂಡ ಕೇಳ್ತಾ ಇಲ್ಲ. ತುಂಬ ಜನ ಹೋಗ್ತಾ ಇದ್ದಾರಂತೆ. ಈ ಒಂದು ಸುಳ್ಳು ಸುದ್ದಿನ ಹಬ್ಸಿದ್ದಾರೆ. ಒಂದು ಸೊ ಯಾರೋ ಸುಳ್ಳು ಸುದ್ದಿನ ಹಬ್ಸಿ ಈ ರೀತಿ ಮಾಡ್ತಾ ಇದ್ದಾರಂತೆ. ಇದನ್ನು ಕಠಿಣ ಕ್ರಮ ತಗೋತೀವಿ ಅಂತಲೂ ಕೂಡ ಸರ್ಕಾರ ಆಲ್ರೆಡಿ ಹೇಳಿದೆ, ಯಾರೇ ಈ ಸುಳ್ಳು ಸುದ್ದಿನ ಹಬ್ಸಿದ್ದಾರೆ ಅವರಿಗೆ. ಬಟ್ ಅದರಲ್ಲಿ ಎಲ್ಲರೂ ಹೋಗಿ ಮಾಡಿಸ್ಬೇಕಂತ ಏನಿಲ್ಲ, ಮಾಡಿಸ್ಲೇಬಾರ್ದು ಎಲ್ಲರೂ. ಇಲ್ಲಿ ಉಜ್ವಲ ಕನೆಕ್ಷನ್ ಯಾರಿದೆ ಅವ್ರು ಹೋಗಿ ಮಾಡಿಸಿದ್ರು ಕೂಡ ನಡೆಯುತ್ತೆ. ಇಲ್ಲಿ ಏನು ಹೇಳಿದ್ದಾರೆ, ಎಲ್ಲರಿಗೂ ಕೂಡ ಸಬ್ಸಿಡಿ ಸಿಗುತ್ತಂತೆ, ಹಾಗಾಗಿ ಮಾಡಿಸ್ಬೇಕಂತೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ಸಬ್ಸಿಡಿ ಕೊಡೋದ್ರ ಬಗ್ಗೆನೇ ಯಾವುದೇ ರೀತಿ ಮಾಹಿತಿ ಇಲ್ಲ. ಉಜ್ವಲ ಕನೆಕ್ಷನ್ ಅವ್ರಿಗೂ ಕೂಡ ಐನೂರು ರೂಪಾಯಿ ಮಾಡ್ತೀವಿ ಅಂತ ಇನ್ನೂ ಕ್ಲಿಯರಾಗಿ ಮಾಹಿತಿ ಇಲ್ಲ. ಜನವರಿಯಿಂದ ಮಾಡ್ತೀವಿ, ಇ ಕೆ ವೈ ಸಿ ಮಾಡಿಸ್ಬೇಕಂತ ಹೇಳಿದರೆ ಅವರು ಮಾಡಿಸ್ಬೇಕು, ಓಕೆ. ಇಲ್ಲಿ ಎಲ್ಲರೂ ಮಾಡಿಸೋ ಅವಶ್ಯಕತೆ ಇಲ್ಲ. ಯಾರು ಕೂಡ ಹೋಗಿ ಕ್ಯೂ ನಿಲ್ಲೋದು, ಅಲ್ಲಿ ಅವ್ರಿಗೂ ಕೆಲಸ ಮಾಡೋರಿಗೂ ಕೂಡ ಕಷ್ಟ ಆಗೋದು, ಆ ರೀತಿ ಮಾಡಬೇಡಿ. ಈಗ ಅಲ್ಲಿ ಅಧಿಕಾರಿಗಳು ಏನು ತಿಳಿಸ್ತಾ ಇದ್ದಾರೆ ಅಂತಂದರೆ, ನೀವು ಯಾರೂ ಬರೋದು ಬೇಡ, ನಾವೇ ಪ್ರ ನಿಮ್ಮ ಊರುಗಳಿಗೆ ಬಂದು ನಾವೇ ನಿಮ್ಮ ಮನೆ ಹತ್ರನೇ ಇ ಕೆ ವೈ ಸಿನ ಮಾಡಿಕೊಡ್ತೀವಿ, ನೀವು ಇಲ್ಲಿಗೆ ಬರೋದು ಬೇಡ ಅಂತ ಹೇಳಿದ್ರು ಕೂಡ ಜನ ಇನ್ನೂ ಕೂಡ ಮುಗಿ ಬೀಳ್ತಾ ಇದ್ದಾರೆ, ಇನ್ನೂ ಕೂಡ ಜನ ಹೋಗ್ತಾನೆ ಇದ್ದಾರೆ. ಯಾಕೆ ಹೋಗ್ಬೇಕು ಹೇಳಿ? ಅಷ್ಟೊಂದು ಬಿಸಿಲಲ್ಲಿ ಕಾಯ್ದು ನಿಂತು ಮಾಡಿಸೋವಂಥದ್ದು ಅವಶ್ಯಕತೆಯೇ ಇಲ್ಲ. ಇಲ್ಲಿ ಕ್ಲಿಯರಾಗಿ ಎಲ್ಲರಿಗೂ ಕೂಡ ಗೊತ್ತಾಗಿ ತಿಳಿಸ್ತಾ ಇದ್ದಾರೆ. ಇತ್ತೀಚೆಗೆ ಉಜ್ವಲ ಕನೆಕ್ಷನ್ ಯಾರಿಗಿದೆ ಅವ್ರು ಮಾತ್ರ ಬನ್ನಿ, ಅವ್ರು ಮಾತ್ರ ಇ ಕೆ ವೈ ಸಿ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಆದರೆ ಈ ಜನಗಳಿಗೆ ಅರ್ಥನೇ ಆಗ್ತಾಯಿಲ್ಲ, ಎಲ್ಲರೂ ಕೂಡ ಹೋಗ್ತಾ ಇದ್ದಾರೆ ಇ ಕೆ ವೈ ಸಿ ಮಾಡಿಸೋದಕ್ಕೆ. ನಾನು ಕೂಡ ನಿನ್ನೆ ಕೇಳಿದೆ, ಅವ್ರು ಹೇಳಿದರು ಉಜ್ವಲ ಕನೆಕ್ಷನ್ ಅವ್ರಿಗೆ ಮಾತ್ರನೇ ಇದು ಇ ಕೆ ವೈ ಸಿ ಮಾಡಿಸ್ಬೇಕಂತ ಹೇಳಿರೋದು. ಯಾಕೆ ಅಂದರೆ ಎರಡೆರಡು ಕನೆಕ್ಷನ್ ತೊಗೊಂಡಿರ್ತಾರಲ್ಲ, ಅದನ್ನು ಕಂಡುಹಿಡಿಯೋದಕ್ಕೋಸ್ಕರ ಅಷ್ಟೇ. ಇವಾಗ ಉಜ್ವಲ ಕನೆಕ್ಷನ್ ಒಂದು ತೊಗೊಂಡಿರ್ತಾರೆ, ನಾರ್ಮಲ್ ಕನೆಕ್ಷನ್ ಒಂದು ತೊಗೊಂಡಿರ್ತಾರೆ, ಆ ರೀತಿ ಎರಡೆರಡು ಕನೆಕ್ಷನ್ ತೊಗೊಂಡಿರ್ತಾರಲ್ವ, ಅದನ್ನು ಕಂಡುಹಿಡಿಯೋಕ್ಕೋಸ್ಕರ ಈ ಉಜ್ವಲದವರಿಗೆ ಇ ಕೆ ವೈ ಸಿ ಮಾಡಿಸಿ ಅಂತ ಹೇಳಿದ್ದಾರೆ. ಬಟ್ ಇಲ್ಲಿ ಜನ ತಪ್ಪು ತಿಳ್ಕೊಂಡು ಇವಾಗ ಒಂಬೈನೂರ ಮೂವತ್ತು ರೂಪಾಯಿ ಕೊಟ್ಟು ಯಾರೆಲ್ಲ ಗ್ಯಾಸ್ ಸಿಲಿಂಡ್ರನ್ನ ತೊಗೋತಿದ್ರೋ ಅವ್ರು ಎಲ್ಲರೂ ಕೂಡ ಹೋಗ್ತಿದ್ದಾರೆ ಇ ಕೆ ವೈ ಸಿ ಮಾಡಿಸೋದಕ್ಕೆ. ನಿಮಗೆ ಅಷ್ಟೊಂದು ಡೌಟ್ ಇತ್ತು ಅಂತಂದರೆ ನೀವು ಅಲ್ಲೇ ಹೋಗಬೇಕಾಗಿಲ್ಲ, ನಿಮಗೆ ಗ್ಯಾಸನ್ನು ಬುಕ್ ಮಾಡ್ತೀರಲ್ವ, ಅಲ್ಲೂ ಕೂಡ ಮೆಸೇಜು ಕೂಡ ಮಾಡಿ ಕೇಳ್ಕೊಬೋದು, ನಮಗೆ ಈ ರೀತಿ ಇ ಕೆ ವೈ ಸಿ ಮಾಡಿಸ್ಬೇಕಂತ ನಾವು ಮಾಡಿಸ್ಬೋದಾ ಅಂತ ಅಲ್ಲೂ ಕೂಡ ನೀವು ಕೇಳ್ಕೊಬೋದು. ನೀವು ಗ್ಯಾಸ್ ಬುಕ್ ಮಾಡ್ತೀರ ಅದೇ ನಂಬರಿಗೆ ಕಾಲ್ ಮಾಡು ಕೂಡ ನೀವು ಅವರನ್ನು ವಿಚಾರಿಸ್ಕೋಬೋದು. ನೀವು ಅಲ್ಲೇ ಹೋಗಿ ಕ್ಯೂ ಅಲ್ಲಿ ನಿಂತು ಕೇಳಬೇಕು, ಅಲ್ಲಿ ಹೋಗಿ ಮಾಡಬೇಕು ಅಂತೇನಿಲ್ಲ. ನೀವು ಪ್ರತಿ ತಿಂಗಳು ಗ್ಯಾಸನ್ನು ಹೇಗೆ ಬುಕ್ ಮಾಡ್ತೀರಾ ಅವ್ರಿಗೆ ಕಾಲ್ ಮಾಡಿ ಕೇಳಿದ್ರು ಅವರು ಕೂಡ ಕ್ಲಿಯರಾಗಿ ಮಾಹಿತಿನ ತಿಳಿಸ್ಕೊಡ್ತಾರೆ. ಹಾಗೆ ನೀವು ಮೆಸೇಜ್ ಮಾಡ್ತೀರಲ್ಲ ಆ ನಂಬರಲ್ಲೂ ಕೂಡ ನೀವು ತಿಳ್ಕೊಬೋದು, ಅಲ್ಲೂ ಹೋಗಿ ಕೇಳೋದೇನು ಬೇಕಾಗಿಲ್ಲ. ಇಲ್ಲಿ ಒಂದು ಕ್ಲಿಯರಾಗಿ ತಿಳ್ಕೊಳ್ಳಿ, ಇಲ್ಲಿ ಎಲ್ಲರಿಗೂ ಕೂಡ ಕೊಡ್ತೀವಿ ಅಂತ ಹೇಳಿಲ್ಲ, ಉಜ್ವಲದವರಿಗೂ ಇನ್ನೂ ಸಿಗುತ್ತೆ ಅಂತ ಕನ್ಫರ್ಮ್ ಇಲ್ಲ. But E K Y C ಮಾಡಿಸ್ಬೇಕು ಅನ್ನೋದು ಮಾತ್ರ ಕಡ್ಡಾಯವಾಗಿ ಹೇಳಿದ್ದಾರೆ. ಅದು ಇ ಕೆ ವೈ ಸಿ ಮಾಡಿಸೋದಕ್ಕೆ ಮೂವತ್ತೊಂದನೇ ತಾರೀಕು ಲಾಸ್ಟ್ ಡೇಟ್ ಏನಲ್ಲ, ಡೇಟು ಲಾಸ್ಟ್ ಡೇಟು ಅಂತ ಇನ್ನೂ ಮೆನ್ಷನ್ನೇ ಮಾಡಿಲ್ಲ ಅಂತ ಹೇಳೇ ಇಲ್ಲ ಅಂತ. ನೀವು ಯಾವಾಗ ಬೇಕಾದರೂ ಹೋಗಿ ಮಾಡಿಸಿ ನಡೆಯುತ್ತೆ, ಮೂವತ್ತೊಂದರವರೆಗೂ ಮಾತ್ರ ಅಂತ ಹೇಳಿಲ್ಲ. ಇಲ್ಲಿ ಮೂವತ್ತೊಂದು ಅಂತ ಹೇಳಿರೋದ್ರಿಂದ ಸಮಸ್ಯೆ ಆಗ್ತಾಯಿದೆ. ಇಲ್ಲಿ ಎರಡೇ ದಿನ, ಇನ್ನು ಮೂರೇ ದಿನ ಉಳಿದಿದೆ ಅಂದ್ಬಿಟ್ಟು ಜನ ತುಂಬ ಹೋಗ್ತಾ ಇದ್ದಾರೆ. ಇಲ್ಲಿ ಯಾವುದೇ ರೀತಿ ದಿನಾಂಕನ ನಿಗದಿಪಡಿಸಿರುವಂತೆ ಇ ಕೆ ವೈ ಸಿ ಮಾಡಿಸೋದಕ್ಕೆ ಇಂದೇ ಕೊನೆಯ ದಿನ ಅಂತ ಹೇಳ್ಬಿಟ್ಟು ನೀವು ಯಾವಾಗಾದರೂ ಕೂಡ ಹೋಗಿ ಇ ಕೆ ವೈ ಸಿನ ಮಾಡಿಸ್ಬೋದು. ಇಲ್ಲಿ ಇನ್ನೂ ಕೂಡ ಕನ್ಫರ್ಮ್ ಆಗಿ ನಾವು ಐನೂರು ರೂಪಾಯಿಗೆ ಕೊಡ್ತೀವಿ ಅಂತ ಹೇಳಿ ಸರ್ಕಾರ ತಿಳಿಸ್ಕೊಟ್ಟಿಲ್ಲ. ಸೊ ಹಾಗಾಗಿ ಎಲೆಕ್ಷನ್ ಇದೆ, ಇವಾಗ ಐನೂರು ರೂಪಾಯಿ ಮಾಡ್ತೀವಿ ಅಂತ ಹೇಳಿದ್ದಾರೆ, ಬೇರೆ ಸ್ಟೇಟಲ್ಲೆಲ್ಲ ಮಾಡಿದ್ದಾರೆ, ನಮಗೂ ಮಾಡ್ತಾರೆ ಇನ್ನು ಅಂತ ಜನ ಸುಳ್ಳು ಸುದ್ದಿನ ತಿಳ್ಕೊಂಡು ಆ ರೀತಿ ಮಾಡ್ತಾ ಇದ್ದಾರಂತೆ. ಸೊ ಇಲ್ಲಿ ಯಾವುದೇ ರೀತಿ ದಿನಾಂಕ ಫಿಕ್ಸ್ ಇಲ್ಲ, ಇಷ್ಟು ದಿನದವರೆಗೂ ಮಾತ್ರ ನಾವು ಇ ಕೆ ವೈ ಸಿ ಮಾಡ್ತೀವಿ ಅಂತ. ನೀವು ಯಾವಾಗ ಬೇಕಿದ್ರೂ ಹೋಗಿ ಫ್ರೀಯಾಗಿದ್ದಾಗ ಮಾಡಿಸಿ. ಅಥವಾ ಅಲ್ಲಿ ಸಿಬ್ಬಂದಿಗಳೇನು ಹೇಳ್ತಿದ್ದಾರೆ ಅಂತಂದರೆ, ನಿಮ್ಮ ಊರಿಗೆ ನಿಮ್ಮ ಮನೆಗೆ ಬಂದು ನಾವೇ ಉಜ್ವಲ ಕನೆಕ್ಷನ್ ಇರೋರಿಗೆ ಇ ಕೆ ವೈ ಸಿನ ಮಾಡ್ಕೊಡ್ತೀವಿ, ನೀವು ಇಲ್ಲಿ ಬರೋದು ಬೇಡ ಅಂತಲೂ ಕೂಡ ಅವರು ಕೂಡ ತಿಳಿಸ್ಕೊಡ್ತಾ ಇದ್ದಾರೆ. ಸೊ ಯಾರು ಕೂಡ ವೀಡಿಯೋನ ನೋಡ್ತಾ ಇದ್ದೀರಾ ಆದಷ್ಟು ಶೇರ್ ಮಾಡಿ. ಈ ಸುಳ್ಳು ಸುದ್ದಿನ ತಿಳ್ಕೊಂಡು ನೀವು ಸುಮ್ಮನೆ ಹೋಗಿ ಕಾಯೋದು ನಿಮ್ಮ ಸಮಯನೂ ವೇಸ್ಟ್ ಅಲ್ವಾ. ನೀವು ಅಲ್ಲಿ ಹೋಗಿ ನಿಂತ್ಕೊಂಡು ಊಟ ತಿಂಡಿ ಎಲ್ಲ ಬಿಟ್ಟು ಕಾಯಬೇಕು, ಬಿಸಿಲಲ್ಲಿ ಎಷ್ಟು ಕಷ್ಟ ಇರುತ್ತೆ, ಬೆಳಗ್ಗೆಯಿಂದ ಕಾಯ್ದು ಸಂಜೆವರೆಗೂ ಆಗಲಿಲ್ಲ ಅಂದರೆ ನಿಮಗೂ ಬೇಜಾರಾಗುತ್ತೆ. ಇಲ್ಲಿ ಎಲ್ಲರೂ ಮಾಡಿಸೋ ಅವಶ್ಯಕತೆಯೇ ಇಲ್ಲ, ಉಜ್ವಲದವರು ಹೋಗಿ ಮಾಡಿಸ್ಕೊಂಡ್ರೆ ಸಾಕು. ನೀವು ಯಾವಾಗಾದ್ರು ಫ್ರೀಯಾಗಿದ್ದಾಗ ಹೋಗಿ ಮಾಡಿಸ್ಕೊಳ್ಳಿ. ಯಾವ ಡೇಟು ಕೊನೆಯ ದಿನ ಅಂತ ಇಲ್ಲಿ ಸರ್ಕಾರದಿಂದ ಏನು ಮೆನ್ಷನ್ ಮಾಡಿಲ್ಲ. ಉಜ್ವಲದವರು ಒಟ್ಟು ಮಾಡಿಸ್ಬೇಕಂತ ಹೇಳಿದ್ದಾರೆ, ಇಲ್ಲಿ ಯಾವಾಗ ಬೇಕಿದ್ದರೂ ಹೋಗಿ ಮಾಡಿಸ್ಕೊಳ್ಳಿ, ಇಂದೇ ಕೊನೆಯ ದಿನ ಅಂತೇನಿಲ್ಲ. ಆದಷ್ಟು ಈ ಮಾಹಿತಿನ ಶೇರ್ ಮಾಡಿ. ಈ ತಪ್ಪು ಮಾಹಿತಿನ ಯಾರು ತಿಳಿಸಿದ್ದಾರೆ. ಅವ್ರಿಗೆ ಆಲ್ರೆಡಿ ಕಠಿಣ ಕ್ರಮನ ತಗೋತೀವಿ ಅಂತ ಹೇಳಿ ಸರ್ಕಾರದಿಂದನೂ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಸೊ ಹಾಗಾಗಿ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ ಆದಷ್ಟು ಶೇರ್ ಮಾಡಿ. ನೆಕ್ಸ್ಟ್ ಏನೇ ಅಪ್ಡೇಟ್ ಇದ್ದರೂ ಕೂಡ ಇದೇ ರೀತಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೊಮ್ಮೆ ಕೇಳ್ತಾ ಇದ್ದೀನಿ, ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋನ ನೋಡೋದಕ್ಕೆ ಎಲ್ರಿಗೂ ತುಂಬಾ ಧನ್ಯವಾದಗಳು.